ಇದು 114ನೇ ಕಾರ್ಯಕ್ರಮ. ನನಗೆ ಅನಿಸ್ತದೆ 114ರಾಗ ನಾವು ಒಂದು 90 ಕಾರ್ಯಕ್ರಮಕ್ಕೆ ಬಂದಿರ್ಬೇಕು ರೀ ಅಂತ. ಒಂದು 24 ಅಲ್ಲೇ ಅಲ್ಲೇ ಏನು ಮಿಸ್ ಆಗಿರ್ಬೋದು, ಒಂದು 90 ಕಾರ್ಯಕ್ರಮಕ್ಕಂತೂ ಬಂದೀವಿ. ಈ ಕಾರ್ಯಕ್ರಮ ಮೊದಲು ಲಿಂಗಣ್ಣ ಸತ್ಯಂಪೇಟೆಯವರಿಂದ ಪ್ರಾರಂಭವಾಯಿತು. ಅಲ್ಲಿಂದ ನಾವು ನಮ್ಮ ವೆಂಕಪ್ಪ ಸರ್ ಹೇಳ್ತಿದ್ರು ಯಾವಾಗಲೂ ಸರಿಗೆ ನಾವು ಸಪೋರ್ಟ್ ಮಾಡಬೇಕು, ಬರ್ಬೇಕು ಅಂತ ಅವಾಗ ಹೇಳಿದಾಗಲಿಂದ ನಾವು ಬರ್ತಾ ಕ್ರಮೇಶ ನಾವು ಬರ್ತಾ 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 ಇದ್ವಿ. ಸ್ವಲ್ಪ ನನಗೆ ಬಸವಣ್ಣ ಹೆಂಗೆ ಪರಿಚಯ ಆದ ಅಂತೇಳಿ ಸ್ವಲ್ಪ ನಿಮ್ಗೆ ತಿಳಿಸ್ಬೇಕಾಗ್ತದೆ. ನಾನು ಒಬ್ಬ ವ್ಯಾಪಾರಿ ಮನುಷ್ಯ. ನಾನು ಬಸವಣ್ಣ ಅಂದ್ರೆ ನಾಲ್ಕು ಕಾಲಿನ ಎತ್ತು ಅಂತ ತಿಳ್ಕೊಂಡಿರೋ ಸಮಯದಲ್ಲಿ ನನಗೆ ಬಸವಣ್ಣ ಅಂತ ಯಾರು ಅಂತ ತಿಳಿಸಿದವರು ಲಿಂಗಣ್ಣ ಸತ್ಯಂಪೇಟೆಯವರು. ಅವರ ಪತ್ರಿಕೆ ಬರ್ತಿತ್ತು ಅಗ್ನಿ ಅಂಕುರ. ಅಗ್ನಿ ಅಂಕುರದಲ್ಲಿ ಬರ್ತಾಯಿದ್ರು. ಅದನ್ನು ನೋಡಿ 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 ನಾನು ಬಸವಣ್ಣ ಯಾರು ಅಂತ ನನಗೆ ಅರ್ಥ ಆಯಿತು. ಆ ದಿನಗಳಿಂದ ಸಹಜವಾಗಿ ನನಗೆ ಲಿಂಗಣ್ಣ ಸತ್ಯಂಪೇಟೆಯವ್ರ ಬಗ್ಗೆ ಅಭಿಮಾನ, ಪ್ರೀತಿ ಹೆಚ್ಚಿಗಾಯಿತು. ಅವಾಗ ಸ್ಟಾರ್ಟಿಂಗ್ ಆಗಿ ಯಾದಗಿರಿಗೆ ಬರ್ತಾಯಿದ್ರು, ಪತ್ರಿಕೆ ಇದು ಮಾಡೋ ಸಲಗ, ಪತ್ರಿಕೆ ಚಂದ ಸಲಗ ಅಂಥೇಳಿ ನನಗೆ ಭಾಳ ಆತ್ಮೀಯರಾಗಿದ್ದರಿಂದ ಅವ್ರ ಜೊತೆ ಹೋಗ್ತಿದ್ದೆ ನಾನು. ಒಂದು ಕನಿಷ್ಠ ಮನುಷ್ಯರು ಬಸ್ಸಿಗೆ ಬರ್ತಿದ್ರು, ಅಂಗಡಿಗೆ ನಡ್ಕೊತ ಅಲ್ಲಿಗೆ ಬಸ್ ಸ್ಟ್ಯಾಂಡ್ಲಿಂದ ನಡ್ಕೊತ ಬರ್ತಿದ್ರು ನಮ್ಮ ಗಂಜಿಗೆ. ನಾನು ಮೋಟ್ರ್ ಸೈಕಲ್ ತೊಗೊಂಡು ಹೋಗಂಬ್ರಿ, ಇಲ್ಲ ಬೇಡ ಯಾಕೆ ಬರ್ತೀನಿ ನಾ ಹೋಗ್ತೀನಿ ಅಂತ. ಇಲ್ಲ ಇಲ್ಲ ನೀವು ಬಂದಿರಿ, ಎಲ್ಲೆಲ್ಲಿ ಹೋಗೋಕೆ ನಡ್ರಿ ನಾ ಬರ್ತೀನಿ ಅಂತಂದರು. ಒಂದು ಕನಿಷ್ಠ ಒಂದು 50 ಮನೆ ತಿರುಗ್ತಿದ್ವಿ, ಒಂದು 50 ಮನೆಗೆ ಭೇಟಿ ಕೊಡ್ತಿದ್ವಿ ನಾವು. ಒಂದು 3 ಜನ ಕೊಡ್ತಿದ್ರು ಚಂದ, 4 ಜನ ಕೊಡ್ತಿದ್ರು. ಸರ್, ಇದು ನೀವು ಇಷ್ಟು ಜನಕ್ಕೆ ಪತ್ರಿಕೆ ಕೊಡ್ತೀರಿ, 3-4 ಜನ ಚಂದ್ರ ಕೊಡಂಗಿಲ್ಲ, ಯಾಕೆ ಮಾಡ್ತೀರಿ ನೀವು ಇದನ್ನು? ಇದು ಇಲ್ಲೇ ಬರ್ಬೇಕಾಗೇನಾಗಿದೆ, ಹೋಗ್ಬೇಕಾಗಿ ಇಷ್ಟು ತ್ರಾಸು ಪಡೋದ್ರಲ್ಲಿ ಚಂದನ ಇಲ್ಲಾಂದ್ರೆ ಪತ್ರಿಕೆ ಹೆಂಗೆ ನಡೆಸ್ತೀರಿ? ಇಲ್ಲ ಗುಂಡಣ್ಣ, ಇದಕ್ಕೆ ರೊಕ್ಕ ಬರೋದು ಮುಖ್ಯ ಅಲ್ಲ, ಅದ್ರ ಅದಕ್ಕೆ ಆಗಲಿ ಸ್ವಲ್ಪ ಸಾಲ ಆದ್ರೆ ಪರವಾಗಿಲ್ಲ, ನನಗೆ ಜನಕ್ಕೆ ತತ್ವ ಮುಟ್ಬೇಕಾಗ್ಯದ, ಇದು ಬಸವಣ್ಣನ ಆದರ್ಶ ಮುಟ್ಬೇಕಾಗ್ಯದ ಅಂತೇಳಿ ಭಾಳ ಇದರಿಂದ ಸರ್ ನೋಡ್ತಿದ್ದಾರೆ. ಸರ್ ತಿರುಗಾಟ ಓಡಾಟ ಭಾಳ ಗಮನಿಸಿದ್ದೀನಿ ನಾನು. ಭಾಳಷ್ಟು ಆಫೀಸ್ಗಳು ಹೋಗಿದ್ವಿ, ಅಲ್ಲಿ ಹೋಗಿದ್ವಿ, ಇಲ್ಲಿ ಹೋಗಿದ್ವಿ. ಇನ್ನು ಅವ್ರ ಮಕ್ಕಳಂತರೂ ಅವ್ರ ಹಣೆ ಬಾರ ಹೇಳ್ಬಾರ್ದು, ಅವ್ರು ಎಲ್ಲೆಲ್ಲಿ ತಿರುಗ್ಯಾರು ಏನೇನು ಮಾಡ್ರು. ಆಮೇಲೆ BASAVA MARGA ಪತ್ರಿಕೆ ಸ್ಟಾರ್ಟ್ ಆಯ್ತು. BASAVA MARGA ಪತ್ರಿಕೆ ಜೊತೆಗೇ ತಿರುಗಿದ್ವಿ ನಾವು. ಲಿಂಗಣ್ಣ ಸತ್ಯಂಪೇಟೆಯವರು ನನಗೆ ಕಾಲ ಕಾಲ ಕ್ರಮೇಣ ಕಾಲಘಟ್ಟಗಳಲ್ಲಿ ನನಗೊಂದು 3 ಆಜ್ಞೆಗಳನ್ನು ಮಾಡಿದರು. ಒಂದು, ನಾನು ಭಾಳ ಹತ್ತಿರ ಆದತ್ನಾಗ ಅವ್ರಿಗೆ ಭಾಳ ಹತ್ತಿರ ಆದಂಗೆ ಓದಂದಂಗೆಲ್ಲ, ಏನಪ್ಪ ಗುಂಡಣ್ಣ, ನೀನು ನನಗೆ ಯಾದಗಿರಿನಾಗ ಭಾಳ ವೈಚಾರಿಕವಾಗಿ ಬೆಸ್ಟ್ ಹುಡುಗ ನನಗೆ ಕಾಣ್ತೀನಿ ನೀನು, ಅದು ನನ್ನ ಆಸೆ ಅದ, ನಿನ್ನ ಮದುವೆಯನ್ನು ನೀನು ಬಸವ ತತ್ವದ ಮೂಲಕ, ಬಸವ ತತ್ವವನ್ನು ಆಚರಣೆ ಮಾಡುವ ಮೂಲಕ ಆಚರಿಸ್ಕೋಬೇಕು ಅಂತ ಹೇಳಿದರು.
ಸರಿ ರೀ, ಆದ್ರೆ ನೀವು ಹೇಳ್ತೀರಿ, ನಾನು ನಮ್ಮ ಮನೇಲಿ ಕೇಳ್ಬೇಕಲ್ಲ, ಅದು ಅಷ್ಟು ಈಜಿ ಹೆಂಗೆ ಆಗ್ತದೆ? ನಾನು ಕೇಳ್ತೀನಿ, ಮಾತಾಡ್ತೀನಿ ಅಂತ ಹೋದೆ ನಾನು. ನಮ್ಮ ಮನೇಲಿ ಸುತ್ತಾರಾಮ ಒಪ್ಪಲಿಲ್ಲ ಯಾರು. ಹಂಗೆ ಹೆಂಗೆ ಆಗ್ತದ, ಬಸವಣ್ಣ ಫೋಟೋ ಪೂಜೆ ಮಾಡಿ ಬಸವ ತತ್ವ ಹೆಂಗೆ ಮದುವೆ ಆಗ್ತೀಯ? ಅಕ್ಕಿ ಕಾಳು ಹಾಕ್ಬೇಕು, ಮನ್ಯಾಗ ಗುಗ್ಗಳಾದ ಗುಗ್ಗಳು ಮಾಡಬೇಕು, ಆ ಪೂಜೆ ಮಾಡಬೇಕು, ಈ ಪೂಜೆ ಮಾಡಬೇಕು, ಇಲ್ಕಂದ್ರೆ ನಡೆಯಂಗಿಲ್ಲ. ನಮ್ಮ ಮಠದ ಇವ್ರ ಮನೆ ಗುರುಗಳು ಸ್ವಾಮಿಗಳಾರ್ರಿ ಅವರೇ, ಅವ್ರದ್ದು ಫೋಟೋ ಕಾರ್ಡ್ ಹೆಸ್ರನ್ನ ಹಾಕ್ಬೇಕು, ಇಲ್ಕಂದ್ರೆ ನೀವು ಮಾಡ್ಕೋಬಾರ್ದು. ಮಾಡ್ಕೊತೀನಿ ಅಂತ ನಾನು ಕಡೆಗೆ ನಾ ಅಪ್ಪ ಅಂದ್ಬಿಟ್ಟ, ನಾನು ನೀನು ಹಂಗೆ ಮಾಡ್ಕೊಂಡ್ರಂದ್ರೆ ನಾನು ಮದುವೆಗೆ ಬರಂಗಿಲ್ಲ. ಏನು ಮಾಡ್ಬೇಕಪ್ಪ, ತಂದೆನೇ ಬರಂಗಿಲ್ಲ ಅಂದ್ರೆ ಏನು ಮಾಡ್ಬೇಕು? ಸ್ವಲ್ಪ ಬಗ್ಗಿದ್ದೆ ನಾನು. ಅದು ಮದುವೆ ಯಥಾ ಪ್ರಕಾರ ಆಗ್ಬೇಕು, ಹಂಗೆ ಆಯ್ತು, ಅದು ಹಂಗೆ ಆಯ್ತು. ಆದರೆ ಒಂದು ಸಣ್ಣ ಬಸವಣ್ಣವ್ರ ಫೋಟೋ ಹಾಕ್ಲಕ್ಕೆ ಒಂದಷ್ಟು ಅವಕಾಶ ಕೊಟ್ಟಿದ್ರು ನನಗೆ. ಅಷ್ಟು ಕಠಿಣ ಪರಿಸ್ಥಿತಿ ಅದು. ಲಿಂಗಣ್ಣ ಸರಿಗೆ ಕಾರ್ಡ್ ಕೊಡ್ಲಕ್ಕೆ ಬಂದೆ ನಾನು. ಹೇಳಿದೆ ಸರಿಗೆ, ಸರ್ ನಿಮ್ಮ ಆಸೆ ನಂಗೆ ಈಡೇರಿಸ್ಲಿಕ್ಕೆ ಆಗಲಿಲ್ಲ, ನೀವೆಲ್ಲ ಹೇಳಿದ್ರಿ ನನಗೆ, ಆದ್ರೆ ನನಗೆ ಭಾಳ ಕಷ್ಟ ಆಯ್ತದು. ಇರಲಿ ಇರಲಿ ಇರಲಿ, ಒಂದು ಸಣ್ಣ ಬಸವಣ್ಣನ ಫೋಟೋನ ಹಾಕಿದೆಯಲ್ಲ, ಇರಲಿ. ಅಲ್ಲ ಸರ್, ನೀವು ಮತ್ತೆ ತಪ್ಪು ತಿಳ್ಕೊಬಾರ್ದು, ನೀವು ನನ್ನ ಮದುವೆಗೆ ಬರದೇ ಇರಬಾರ್ದು, ಮತ್ತೆ ಬರಲೇಬೇಕು ನೀವು. ಇಲ್ಲ ಬರ್ತೀನಿ. ಮದುವೆ ಆಯಿತು. ಸರ್ ಬರಲಿಲ್ಲ. ಸರ್ ಬರಲಿಲ್ಲ. ನಾನು ಸರಿಗೆ ಇಷ್ಟು ರಿಕ್ವೆಸ್ಟಾಗಿ ಹೇಳೀನಿ, ಇಷ್ಟು ತಿಳಿಸಿ ಹೇಳೀನಿ, ನನ್ನ ಕಡೆ ಏನು ತಪ್ಪಿಲ್ಲ, ನಾನು ಅಷ್ಟು ಹೋರಾಟ ಮಾಡೀನಿ, ಬಂದಿಲ್ಲಲ್ಲಪ್ಪ ಅಂತೇಳಿ ನನ್ನ ಮೇಲೆ ಸರ್ ಮೇಲೆ ಯಾಕೋ ಸಿಟ್ಟು ನನಗೆ. ಬರಲಿಲ್ಲಪ್ಪ ಸರ್, ನನಗೆ ಯಾಕೆ ಬರಲಿಲ್ಲ? ಆಮೇಲೆ ಗೊತ್ತಾಯ್ತು ಅವ್ರಿಗೆ ಹೃದಯಾಘಾತ ಆಗಿತ್ತು, ಆಸ್ಪತ್ರೆಯಲ್ಲಿ ಇದ್ರು ಅಂತೇಳಿ. ಓಹೋ, ಮತ್ತು ಸರ್ ಬೋಲಿ ಹೋದೇನ ಸರ್, ಇಲ್ಲಪ್ಪ ಬರ್ತಿದ್ದೆ ನಾನು, ಹಂಗೇನಿಲ್ಲ, ಆದ್ರೆ ನಿನ್ನ ಹೃದಯಾಘಾತ ಆಗಿತ್ತು, ಆಸ್ಪತ್ರೆಯಲ್ಲಿದ್ದೆ, ಬರೋಕ್ಕಾಗಲಿಲ್ಲ. ಕಾಲಘಟ್ಟ. ಮತ್ತು ಅವ್ರ ಜೊತೆ ಹೋರಾಟ ಸಿದ್ದರಾಮಣ್ಣ ಅವರು ನಮ್ಮ ಯಾದಗಿರಿ ತಾಲೂಕು ಪಂಚಾಯತ್ ಆಫೀಸಲ್ಲಿ ಇದ್ರಲ್ರಿ ಸಿದ್ದರಾಮಣ್ಣ ಬಾಲಪ್ಪಗೌಡ, ಅವ್ರ ಜೊತೆ ಓಡಾಟ ಅದು ನಡೀತು. ಮತ್ತು ಒಂದು ಸರ್ ಗಂಜಿಗೆ ಬಂದ ಹೊತ್ನಾಗ ನಮ್ಮ ತಂದೆಯವರಿಗೆ ಆಗಲೇ ಪ್ಯಾರ್ಲೆಸ್ ಆಗಿತ್ತು. ಪ್ಯಾರ್ಲೆಸ್ಸು ಹಾರ್ಟ್ ಅಟ್ಯಾಕು ಆದಮೇಲೆ ನಂದು ಅಂಗಡಿ ಕನ್ಸ್ಟ್ರಕ್ಷನ್ ನಡೆಸಿದೆ, ದುಕಾನ್ದಾಗ ಅಂಗಡಿ ಕನ್ಸ್ಟ್ರಕ್ಷನ್ ನಡೆಸಿದೆ. ಸರ್ ಬಂದರು, ಇಲ್ಲ ಗುಂಡಣ್ಣ, ಈಗಂತ್ರ ಆಯಿತು, ಮದುವೆ ಅಂತ ಮಾಡ್ಕೊಂಡು, ಈಗ ನೀನು ಅಂಗಡಿ ಉದ್ಘಾಟನೆಯನ್ನು ಬಸವಣ್ಣನ ಪೂಜೆ ಮಾಡೋಕೆ ಮಾಡ್ಬೋದಲ್ಲ ಉದ್ಘಾಟನೆ. ಆಯ್ತು ಸರ್, ನಿಮ್ಮ ಮತ್ತೆ ಸೇಮ್ ಮತ್ತೆ ನಾನು ಮತ್ತೆ ಮನೇಲಿ ಕೇಳ್ತೀನಿ.
ಮನೆಗೆ ಹೋದೆ. ಮತ್ತೆ ಮತ್ತೆ ಸೇಮ್ ಪ್ರಾಬ್ಲಮ್, ಇಲ್ಲ ಅದು ಬೇಡ ಇದು ಬೇಡ, ಹಂಗಾಗಲ್ಲ ಹಿಂಗಾಗಲ್ಲ. ಸ್ವಲ್ಪ ನಾನು ಆವಾಗ ಸ್ವಲ್ಪ ರ್ಯಾಶ್ ನನ್ನ ಕಡ್ಲಿಂದ ಗರಂ ಆದೆ ನಾನು. ಇಲ್ಲ ನೀವು ಯಾರು ಹೇಳಿದ್ರೆ ಕೇಳೋಂಗಿಲ್ಲ. ನಾನು ಅವಾಗ ನನ್ನ ಮಗಳೂ ಹುಟ್ಟಿದ್ಲು, ನನ್ನ ಮಗಳೂ ಹುಟ್ಟಿದ್ಳು ರೀ. ಆಕಿನ ತೊಟ್ಲ ಕಾರ್ಯಕ್ರಮ ಇತ್ತು ಅವಾಗ. ಆ ತೊಟ್ಲ ಕಾರ್ಯಕ್ರಮ ನನಗೇನು ಅನಿಸಿತು, ಎರಡೆರಡು ಕಾರ್ಯಕ್ರಮ ಯಾಕೆ ಮಾಡಬೇಕು, ತೊಟ್ಲ ಕಾರ್ಯಕ್ರಮ ಮತ್ತು ಅಂಗಡಿ ಉದ್ಘಾಟನೆ ಎರಡೂ ಒಮ್ಮೆಲೆ ಮಾಡಿಬಿಟ್ರೆ ಆಯ್ತಲ್ಲ. ಇಲ್ಲ, ನಮ್ಮಮ್ಮ ಹೋಗಿ ಸ್ವಾಮಿಗಳಿಗೆ ಕೇಳ್ಕೊಂಬಂದ್ಲು, ಇಲ್ಲ ಅಂಗಡಿ ಉದ್ಘಾಟನೆ ತೊಟ್ಲ ಎರಡು ಒಮ್ಮಲ್ಲೇ ಬರೋಂಗಿಲ್ಲ. ಇಲ್ಲ ನಾನು ಎರಡು ಕೂಡಿಸಿ ಖರ್ಚು ಕಮ್ಮಿ ಮಾಡ್ಬೇಕಂತ ಮಾಡ್ತೀನಿ, ಇದು ಕಡೆ ಕಡೆಗೆ ಮಾಡಂತಿತ್ತ ಅಂತಾನ. ಇಲ್ಲ ನಾನು ಎರಡು ಕೂಡೇ ಮಾಡವ. ಆಯ್ತು, ಅದು ಕಿರಿಕಿರಿ ಆಯಿತು, ಅದಾಯಿತು ಇದಾಯಿತು. ಕಡೆಗೆ ಒಪ್ಪಿದ್ರು ಮನೆಗೆಲ್ಲರೂ. ಒಪ್ಪಿದ ಮೇಲೆ ಬಸವಣ್ಣನವರ ಪೂಜೆಯ ಮೂಲಕ ಅಂಗಡಿ ಉದ್ಘಾಟನೆ ಮತ್ತು ಮಗಳ ನಾಮಕರಣ ಸಮಾರಂಭ ಅಂತೇಳಿ ಪತ್ರಿಕೆಯಲ್ಲಿ ಪ್ರಿಂಟ್ ಆಯಿತು. ನಮ್ಮ ಮನೆಯ ಗುರುಗಳು ಫೋಟೋ ಹಾಕ್ಬೇಕಂತೇಳಿ ಹೇಳ್ತಿದ್ರಲ್ರಿ ಅವ್ರದ್ದು, ಅವ್ರ ಫೋಟೋ ಹೆಸರನ್ನ ಹಾಕಿದ್ದಿಲ್ಲ ನಾನು. ನಮ್ಮ ಪೂಜೆ ಗುರುಮುಖ ಸ್ವಾಮಿಗಳು ಬಂದಿದ್ದರು, ಅವ್ರ ಹೆಸರನ್ನ ಹಾಕಿದ್ದಿಲ್ಲ, ಪಾಪ ಬಂದವರು ಅವರು. ಅವ್ರಲ್ಲೇ ಅಂದೇ ಪೂಜೆ ಆಯಿತು, ಅವ್ರ ಹೆಸರು ಹಾಕಿದ್ದಿಲ್ಲ ನಾನು. ಮತ್ತು ಈ ಕಾರ್ಡ್ ಕೊಡ್ಬೇಕಲ್ಲ ಅಂಗಡಿ ಉದ್ಘಾಟನೆಗೆ ಅಂತ ಹೋದೆ. ತಗೋರಪ್ಪರ, ಹಾಂ ಏನು ಅಂಗಡಿ ಅಂಗಡಿ ಉದ್ಘಾಟನೆ, ಹಾಂ ನೋಡಿದ್ರು ಕಾರ್ಡ್ ಹಿಂಗೆ ಹಿಂಗೆ. ಓಹೋ ಏನು ದೊಡ್ಡ ಬಸವಣ್ಣ ಆಗಿದ್ದು ನೀನು. ಇಲ್ರಿ ನಾ ಯಾಕ್ರಿ ಏಸು ಜಗದ್ಗುರು ಬಂದ್ರೆ ಬಸವಣ್ಣ ಆಗ್ಲಿಕ್ಕೆ ಯಾರ ಕೆಲಸ ಸಾಧ್ಯ ಅದ್ರಿ? ಆ ಬಸವಣ್ಣ ಬಸವಣ್ಣನೇ ಬಸವಣ್ಣ ಇದು ಎರಡೆರಡಲ್ಲ. ಆಯ್ತಾಯ್ತು ಹೋಗಿ ನಾ ಬರ್ತೀನಿ ಹೋಗಿ. ಅವ್ರು ಬರಲಿಲ್ಲ ರೀ. ಮತ್ತೆ ಬೇರೆ ಅಂಗಡಿ ಉದ್ಘಾಟನೆ ಮಾಡಿದ್ವಿ ಬಸವಣ್ಣವರ ಪೂಜೆ ಮೂಲಕ ಮತ್ತು ತೊಟ್ಲ ಕಾರ್ಯಕ್ರಮ ಎರಡು ಏಕ ಟೈಮಿಗೆ ಉದ್ಘಾಟನೆ ಆಯಿತು. ಲಿಂಗಣ್ಣ ಸರ್ ಬಂದಿದ್ರು, ಭಾಳ ಖುಷಿ ಪಟ್ಟರು. ಶಿವಣ್ಣಜ್ಜಿಯವರು ಬಂದಿದ್ದರು. ನನ್ನ ಆಶಯದಂತೆ ಮಾಡಿದಲ್ಪ ಪೂಜೆ ನೀನು ಅಂತ ಭಾಳ ಆಸೆ ಪಟ್ಟರು, ಖುಷಿ ಪಟ್ಟರು. ಮತ್ತು ಬರಬಾರ್ದು ತಿಳ್ಕೊಂಡ್ರೆ ಒಂದು ದಿವಸ ಗಂಜಿಗೆ ಬಂದಿದ್ದರು. ಆ ಗಂಜಿಗೆ ಬಿಡೋ ಹೊತ್ನಾಗ ಬಸ್ ಸ್ಟ್ಯಾಂಡಿಗೆ ಬಿಡ್ಲಕ್ಕ ನಾನು ಅವ್ರಿಗೆ ಬಸ್ ಸ್ಟ್ಯಾಂಡಿಗೆ ಬಂದಿದ್ದೆ. ಬಸ್ ಬರೋದು ಲೇಟ್ ಇತ್ತು, ಸ್ವಲ್ಪ ಬಸ್ ಸ್ಟ್ಯಾಂಡಾಗ ಕುಂತಿದ್ವಿ. ಅವಾಗ ಇನ್ನೊಂದು ಕಾಲಗಟ್ಲೆಗ ಅಂತ ಹೇಳಿದೆ ನಿಮ್ಗೆ ಆಜ್ಞೆ ಮಾಡೋದು ಅಂತ. ಇಲ್ಲ ಗುಂಡಣ್ಣ, ಇನ್ನೊಂದು ಬದಲಾವಣೆ ತರ್ಬೇಕು ನೀನು. ದೀಪಾವಳಿ ಪೂಜೆಯನ್ನು ಲಕ್ಷ್ಮೀ ಪೂಜೆಗೆ ಮಾಡ್ತಾರಲ್ಲ, ಅದನ್ನು ಬಸವನ ಪೂಜೆಯನ್ನಾಗಿ ಮಾಡಬೇಕು ನೀವು ಅಂತ ಅದು ಒಂದು ಆಜ್ಞೆ ಮಾಡಿದ್ರು ನನಗೆ. ಸರಿ ಸರ್ ಆಯ್ತು, ಅದನ್ನು ಇದು ಮಾಡಮ್ಮ ಅಂತೇಳಿ ವಿಚಾರ ಮಾಡಿದೆ. ಮಾತಾಡಿ ಎಲ್ಲರೂ ಮನೆಗೆ ಎಲ್ಲ ಕೆಲವು ವಿರೋಧನ ಆದವು. ವಿರೋಧನ ಆದಮೇಲೆ ಒಪ್ಪಿದ್ರು ಕಡೆಗೆ. ಆದ್ರೆ ಆ ವಿಷಯ ನಾನು 2013ರಲ್ಲಿ ನಮ್ಮ ತಂದೆ ತೀರ್ಕೊಂಡಿದ್ರು, ಅದು ನೆಕ್ಸ್ಟ್ ವರ್ಷ ಮಾಡಿದ್ವಿ ಅದು. ಆ ವಿಷಯನ ದೀಪಾವಳಿ ಪೂಜೆಯನ್ನು ಲಕ್ಷ್ಮೀ ಪೂಜೆ ಮಾಡಲಾರ್ದೆ ಬಸವಣ್ಣನ ಪೂಜೆ ಮಾಡ್ಲಾಕತ್ತೀನಿ ರೀ ಸರ್ ಅಂತ ನಾನು ಸರಿಗೆ ಹೇಳ್ಬೇಕಂದ್ರೆ ಸರ್ ಇದ್ದಿದ್ದಿಲ್ಲ ಅವಾಗ, ಸರ್ ಹೋಗಿದ್ದರು.
ಆದರೆ ಈಗ ನಾನು ಅಂಗಡಿ ಉದ್ಘಾಟನೆ ಮಾಡಿ 2012ರಲ್ಲಿ ಉದ್ಘಾಟನೆ ಮಾಡಿದ್ದೇನೆ ಬಸವಣ್ಣನ ಪೂಜೆ ಮೂಲಕ. ಯಾವ ಆಕಳ, ಎಮ್ಮೆ, ನಾಯಿ ಯಾವ ಹೋಗ್ಸಿಲ್ಲ ನಮ್ಮ ಮನೆಗೆ, ಬರೀ ಬಸವಣ್ಣನ ಪೂಜೆ ಮೂಲಕ ಪೂಜೆ ಮಾಡೀನಿ. ಇವತ್ತು 2024 ನನಗೆ ಯಾವುದೇ ಆರ್ಥಿಕವಾಗಿ ಯಾವುದೇ ತೊಂದರೆ ನನಗಾಗಿಲ್ಲ. ಯಾಕಂದ್ರೆ ಲಕ್ಷ್ಮಿ ನಾನು ಕೂನೆ ಲಕ್ಷ್ಮಿ ಏನು ಮಾಡ್ಯಾಳ ಗೊತ್ತಿಲ್ಲ, ಕೊಟ್ಟಿಲ್ಲ ಕೊಟ್ಟಿಲ್ಲ, ತೊಗೊಂಡದ್ದು ಗೊತ್ತಿಲ್ಲ ನನಗೆ. ಯಾಕೆ ಬಸವಣ್ಣ ಏನು ಮಾಡ್ಯಾನ ನನಗೆ ಗೊತ್ತದ, ಬಸವಣ್ಣ ವಿಚಾರ ಗೊತ್ತ, ಅದಕ್ಕೆ ಬಸವಣ್ಣನ ಪೂಜೆ ಮಾಡೀನಿ ನಾನು. ಇವತ್ತು 2024ರಲ್ಲಿ ಈಗ ಮತ್ತೊಂದು ಹೊಸ ಅಂಗಡಿನೂ ಕಟ್ಟಕತ್ತೀನಿ ಈಗ. ಮತ್ತು ಇದೇ ದೀಪಾವಳಿ ಉದ್ಘಾಟನೆ ಮಾಡ್ತೀನಿ, ಅದನ್ನು ಬಸವಣ್ಣನವ್ರ ಪೂಜೆ ಮೂಲಕನೇ ಉದ್ಘಾಟನೆ ಮಾಡ್ತೀನಿ ನಾನು. ಮತ್ತು ನಾನು ಮಡದಿ ಯುರೋಪ್ ಪ್ರವಾಸಕ್ಕೆ ಹೋಗಿದ್ವಿ ರೀ. ಅಲ್ಲಿ ಲಂಡನ್ ಭೇಟಿನೂ ಕಾರ್ಯಕ್ರಮ ಇತ್ತು. ಒಂದು ಟೂರಿಸಮ್ ಕಂಪ್ನಿಯ ಮೂಲಕ ಹೋಗಿದ್ವಿ. ಅಲ್ಲಿ ಲಂಡನ್ಗೆ ಇಳಿತಲೇ ನನಗನ್ಸಿತು, ಲಂಡನ್ದಾಗ ಇವತ್ತು ಬಸವಣ್ಣನ ಪ್ರತಿಮೆ ಕುಂತದ, ಇಲ್ಲಿ ಮೂರ್ತಿ ಕೂಡ್ಸ್ಯಾರ ಪಾರ್ಲಿಮೆಂಟ್ ಎದುರು ಥೇಮ್ಸ್ ನದಿ ದಂಡೆ ಮೇಲೆ, ಇದನ್ನು ನೋಡ್ಬೇಕು ಅಂತ ಭಾಳ ಭಾಳ ಆಸಕ್ತಿ ಇತ್ತು ನನಗೆ. ನಮ್ಮ ಟೂರ್ ಮ್ಯಾನೇಜರ್ಗೆ ಅಂದೆ, ಅಲ್ಲಿ ಬಸವಣ್ಣನ ಮೂರ್ತಿ ಕೂಡ್ಸ್ಯಾರ ಥೇಮ್ಸ್ ನದಿ ದಂಡೆಗೆ, ಅದನ್ನು ನೋಡ್ಬೇಕಾಗ್ಯದ. ಇಲ್ಲ ಸರ್, ನಮ್ಮ ಟೂರ್ನಾಗ ಅಂತ ಯಾವುದೇ ಇದು ಇಲ್ಲ, ಅದು ನೋಡೋಕೆ ಸಾಧ್ಯ ಆಗಲ್ಲ ಅಂತ ಭಾಳ ರಿಕ್ವೆಸ್ಟ್ ಮಾಡ್ಕೊಂಡೆ ಆತಗೆ. ಭಾಳ ರಿಕ್ವೆಸ್ಟ್ ಮಾಡಿದ್ರೆ ಆತೇನು ಹೇಳ್ದ, ಅದಕ್ಕಿಂತ ಒಂದು 4 ಕಿಲೋಮೀಟ್ರ್ ಒಂದು ಬೇರೆ ಪ್ಲೇಸ್ನಾಗ ಇರ್ತೀವಿ ನಾವು, ಅಲ್ಲಿ ಇವು ಏನಂತೀವಿ ನಾವು ಮೇಣದ ಬತ್ತಿ, ಮೇಡಮ್ ಟುಸ್ಸಾಡ್ ಏರಿಯಾ, ಮೇಡಮ್ ಟುಸ್ಸಾಡ್ ಮೇಣದ ಬತ್ತಿ ಪ್ರತಿಮೆಗಳವ, ಎಲ್ಲ ಭಾರತದವ್ರದ್ದು, ಎಲ್ಲ ಇಂಗ್ಲೆಂಡ್ ಶ್ರೇಷ್ಠ ವ್ಯಕ್ತಿಗಳ ಪ್ರತಿಮೆ ನಿಂದ್ರಿಸ್ಯಾರ. ಅದನ್ನು ಮಿಸ್ ಮಾಡ್ಕೊಂಡು ಬೇಕಾದರೆ ನೀವು ಬಸವಣ್ಣನ ಮೂರ್ತಿ ನೋಡೋಕೆ ಹೋಗ್ಬೋದು. ಆಯಿತು, ಒಂದು ಟ್ಯಾಕ್ಸಿ ಮುಗಿಸ್ಕೊಟ್ರು ಅವರು, ಟ್ಯಾಕ್ಸಿ ಮಾತಾಡಿದ್ವಿ. ಅವ್ರು ಅಲ್ಲಿಂದ ಲಂಡನ್ ಭಾಳ ಟ್ಯಾಕ್ಸಿ, ಭಾಳ ಕಾಸ್ಟ್ಲಿ ಟ್ಯಾಕ್ಸಿ, ಅಲ್ಲಿಂದ ಅಲ್ಲಿಗೆ 4 ಕಿಲೋಮೀಟ್ರ್ ಹೋಗಿ ಬರ್ಲಿಕ್ಕೆ 10,000 ಭಾರತ ರೊಕ್ಕ. ಆದರೂ ನಮ್ಗೆ ನೋಡ್ಬೇಕಂತ ಕಾತರ ಇತ್ತಲ್ಲ ನಮ್ಗೆ. ಹೋದ್ವಿ, ಆ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು ಅವು ಇವು ಎಲ್ಲ ಒಂದು ಚಿತ್ರ ಅದು. ಅಲ್ಲಿ ಹೋಗಿ ಬಸವಣ್ಣನ ಫೋಟೋ ನೋಡಿ ನಾವು ಕೈ ಮುಗಿಯೋದು, ಫೋಟೋ ತೆಗೆಸ್ಕೋದು, ಬಡ್ದು ನಿಂದಿರೋದು ಎಲ್ಲ ಕೇಳಿದ್ರೆ, ಆ ನಮ್ಮ ಕೂಡ ಟ್ಯಾಕ್ಸಿ ಡ್ರೈವರ್ ಏನು ಬಂದಿದ್ದ, ಆತನ ಹೆಸರು ಜಾನ್. ಆ ಜಾನ್ ಕೇಳ್ದ, ನಾನು ಪ್ರತಿನಿತ್ಯ ಈ ರೋಡಿನಲ್ಲಿ ತಿರುಗಾಡ್ತೀನಿ, ನನ್ನ ಕಾಯಕನ ತಿರುಗಾಡ್ತೀನಿ ನಾನು, ಈ ಕಡೆ ಹೋಗ್ತೀನಿ ಬರ್ತೀನಿ ನೋಡ್ತೀನಿ, ಈ ಮೂರ್ತಿನ ಪ್ರತಿನಿತ್ಯ ನೋಡ್ತೀನಿ ನಾನು. ಆದರೆ ನಮ್ಮ ದೇಶದ ಪಾರ್ಲಿಮೆಂಟಿನವರು ಈ ಮೂರ್ತಿಗೆ ಯಾಕೆ ಪರ್ಮಿಷನ್ ಕೊಟ್ಟರು ಮತ್ತು ಯಾಕೆ ಕೂಡಿಸಿದ್ರು ಅಂತ ನನಗೆ ಇನ್ನೂ ತನಕ ಗೊತ್ತಿಲ್ಲ.
ನೀನು ಹೇಳಿ ಜನ ಯಾಕೆ ಕೊಟ್ಟಿರ್ಬೋದು ಅಂತ ನಾನು ಅಂದೆ. ಇಲ್ಲ, ನನಗೆ I don't know, actually I don't know, ನನಗೆ ಗೊತ್ತಿಲ್ಲ. ಆದರೆ ಇಷ್ಟು ಮಾತ್ರ ಕರೆ, ನನ್ನ ದೇಶ ಯಾವುದೇ ಒಂದು ವ್ಯಕ್ತಿಗೆ ಆತ ಒಂದು ಮಹತ್ ಕಾರ್ಯ ಮಾಡದಿದ್ದರೆ ಕೊಡ್ಲಿಕ್ಕೆ ಸಾಧ್ಯನೇ ಇಲ್ಲ. ನನ್ನ ದೇಶದಲ್ಲಿ ನೀವು ಮಂದಿರ ಮಾಡ್ಕೋಬೋದು, ಎಲ್ಲೋ ಒಂದು ನಾಲ್ಕು ಮಂದಿ ಹಿಂದೂಗಳು ಕೂಡಿ ಎಲ್ಲೋ ಒಂದು ಗುಡಿ ಒಂದು ಪ್ಲಾಟ್ ತೊಗೊಂಡು ಮಂದಿರ ಕಟ್ಕೋಬೋದು, ಮಂದಿರ ನೂರಾರು ಮಸ್ಜಿದ್ ನೂರಾರು ಕಟ್ಕೊಂಡಾರೆ ಅವು. ಆದರೆ ಪಾರ್ಲಿಮೆಂಟ್ ಎದುರುಗಡೆ ನಾನು ಸ್ವಲ್ಪ ಗಮನ ಕೊಟ್ಟು ಕೇಳ್ರಿ, ಅಲ್ಲಿ ಪಾರ್ಲಿಮೆಂಟ್ ಎದುರುಗಡೆ ಥೇಮ್ಸ್ ನದಿ ದಂಡೆದ ಮೇಲೆ ಪಾರ್ಲಿಮೆಂಟ್ ಎದುರುಗಡೆ ಲಂಡನ್ನಲ್ಲಿ ಮೂರ್ತಿ ಪ್ರತಿಷ್ಠಾಪನೆ ಮಾಡೋಕೆ ಕೊಡ್ತಾರಂದರೆ ಎಲ್ಲರದು ಕೊಡೋಕೆ ಸಾಧ್ಯನೇ ಇಲ್ಲ. ಈಸಿ ಅಲ್ಲ, ಅದು ಈಸಿನೇ ಅಲ್ಲ, ಮತ್ತು ಅಲ್ಲಿ ಪ್ರೋಟೋಕಾಲ್ನೂ ಇಲ್ಲ. ಯಾಕೆ ಕೊಟ್ಟರು ಅಂತ ಕೇಳ್ದ. ನಾನು ಹೇಳಿದತ್ತ ಜನಗ, ಈತ ಮೊಟ್ಟ ಮೊದಲ ಪಾರ್ಲಿಮೆಂಟ್ ಹುಟ್ಟಿಸಿದ್ದು ಬಸವಣ್ಣನವರು 12ನೇ ಶತಮಾನದಲ್ಲಿ. ಇಲ್ಲ ಆತ ಅಂದ, no no no, it is my country, London, England, my country is a first parliamentary ಇದು ಮಾಡಿದ್ದು ಅಂತ ಹೇಳ್ದತ್ತ. ಇಲ್ಲ, ನಾನು ಹೇಳಿದೆ, ಆಫೀಸಿಯಲ್ಲೇ ಆಗಿ ಲಂಡನ್ ಇಂಗ್ಲೆಂಡ್ ಇರ್ಬೋದು, ಆಫೀಸಿಯಲ್ಲೇ ಆಗಿ ಇಂಗ್ಲೆಂಡ್ ಇದೆ, ಲಂಡನ್ ಇದೆ, ಫಸ್ಟ್ ಪಾರ್ಲಿಮೆಂಟ್ರಿ ವ್ಯವಸ್ಥೆ ಅಂತ ತಂದವರು. ಆದರೆ 12ನೇ ಶತಮಾನದಲ್ಲಿನೇ ಪಾರ್ಲಿಮೆಂಟ್ ವ್ಯವಸ್ಥೆಯನ್ನು ತಂದು ಎಲ್ಲ ಜಾತಿ ಜನಾಂಗದವರನ್ನು ಕೂಡಿಸಿ ವಚನಗಳ ಮೂಲಕ ಚರ್ಚೆ ಮಾಡಿ ಅದನ್ನು ಹೇಳಿಸಿ ಅದನ್ನೊಂದು ಇದು ಒಂದು ವಚನ ಅಂತ ಬರೆಸಿ ಮತ್ತು ಸ್ತ್ರೀಯರಿಗೆ ಸ್ವಾತಂತ್ರ್ಯವನ್ನು ಕೊಟ್ಟಿರ್ತಕ್ಕಂಥ ಏಕೈಕ ವ್ಯಕ್ತಿ ಯಾರಾದರೂ ಆ ಕೆಲಸವನ್ನು ಮಾಡಿದರೆ ಆತ ಬಸವಣ್ಣ, ಅದಕ್ಕಾಗಿ ಕೊಟ್ಟಿದ್ದಾರೆ ಅಂತ ನಾನು ಹೇಳಿದೆ. ಇಲ್ಲ, ನನಗೆ ಯಾಕೆ ಅವನೊಬ್ಬನ ಸೊಪ್ತಾ ಇಲ್ಲ, ಯಾಕೆ ಇಲ್ಲ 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 ಜಾನ್ ಇರಲಿ, ನೀನೇ ಅಂದಿಲ್ಲ ಅವಾಗ ನನ್ನ ದೇಶ ಯಾವಾಗಲೂ ಒಂದು ವ್ಯಕ್ತಿಯನ್ನು ಒಪ್ಪತನ ಆತನ ಕೆಲಸಗಳನ್ನ ನೋಡ್ತಾನ, ಮಾಡ್ಲಿಕ್ಕೆ ಪರ್ಮಿಷನೇ ಕೊಡೋಂಗಿಲ್ಲ ಅಂತ ನೀನು ಹೇಳಿದಲ್ಲ. ಮತ್ತು ನೀನೇ ತಿಳ್ಕೊ, ನಿಮ್ಮ ದೇಶದ ಜನ, ನಿಮ್ಮ ದೇಶದ ಪಾರ್ಲಿಮೆಂಟ್ ವ್ಯವಸ್ಥೆಯಲ್ಲಿ ನಿಮ್ಮ ದೇಶದ ಸರ್ಕಾರ ಈ ಮೂರ್ತಿ ಕೂಡಲೇ ಪ್ರತಿಷ್ಠಾಪನೆ ಅದು ಪಾರ್ಲಿಮೆಂಟ್ ಎದುರುಗಡೆ ದಡ್ರಾರನವರು ನೋಡಿ ಯಾಕೆ ಕೊಟ್ಟಿರ್ಬೋದು. ಹೌದು, ಅದೇ ನಾ ಇದು ಮಾಡಕತ್ತೀನಿ. ಇಲ್ಲ, ನಮ್ಮ ಭಾರತೀಯ ಸಂಜಾತ ಒಬ್ಬರು ನೀರಜ್ ಪಾಟೀಲ್ ಅಂತಾರೆ, ಅವ್ರು ಭಾರತೀಯ ಸಂಜಾತರು, ಅವರು ಲಂಡನಲ್ಲಿ ಇರ್ತಾರೆ. ಅವ್ರು ಲಂಡನ್ ಲ್ಯಾಂಬೆತ್ ನಗರದ ಮೇಯರ್ ಆಗಿದ್ದರು. ಆ ಮೇಯರ್ ಅವರು ಬಸವಣ್ಣನ ಸಮಗ್ರ ಚಿಂತನೆಗಳನ್ನು ಅವರು ಲಂಡನ್ನಲ್ಲಿ ಹೋಗಿ ಆ ಪಾರ್ಲಿಮೆಂಟ್ ಎದುರು ಇಟ್ಟಾಗ 6 ತಿಂಗಳುಗಳ ಕಾಲ ಅದನ್ನು ಲಂಡನ್ ಪಾರ್ಲಿಮೆಂಟು, ಇಂಗ್ಲೆಂಡ್ ಪಾರ್ಲಿಮೆಂಟು ಅಭ್ಯಸಿಸಿದೆ. ಅಭ್ಯಸಿಸಿ ಅದನ್ನು ಒಪ್ಪಿ, ಹೌದು ಈತ ಮೊಟ್ಟ ಮೊದಲ ನಮ್ಕಿನ ಮೊದಲು ಪಾರ್ಲಿಮೆಂಟು ಈತನೇ ಮಾಡಿದ್ದು, ಬಸವಣ್ಣರು ಮಾಡಿದ್ದಂತ ಒಪ್ಪಿದ ಮೇಲೆ ಬಸವಣ್ಣವರ ಮೂರ್ತಿ ಪ್ರತಿಷ್ಠಾಪನೆಗೆ ಅಲ್ಲಿ ಅವಕಾಶ ಕೊಟ್ಟರು. ಭಾರತದಿಂದ ನಾನು ನೋಡಿದ್ದು ಅಲ್ಲಿ ಪಾರ್ಲಿಮೆಂಟ್ ಎದುರುಗಡೆ 3 ಜನರ ಮೂರ್ತಿಗಳನ್ನು ನಾನು ನೋಡಿದೆ. ಒಂದು ಮಹಾತ್ಮ ಗಾಂಧೀಜಿ, ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್, ಒಂದು ಬಸವಣ್ಣವರು.